ಪ್ರಾರ್ಥಿಸುವವನಾಗಿದ್ದೇನೆ. ಇವತ್ತು ಸಹ ದೇವರು ನಮ್ಮ ಸಂಗಡ ಇದ್ದಾನೆ. ನಿನ್ನೆ ಇದ್ದ ಅಂತ ದೇವರೇ ಇವತ್ತು ನಮ್ಮನ್ನು ಇನ್ನೂ ಹೆಚ್ಚಾಗಿ ಪ್ರೀತಿಸುವವನಾಗಿದ್ದಾನೆ. ಈ ದಿನಮಾನಗಳಲ್ಲಿ ದೇವರ ಆಶೀರ್ವಾದವು ಕೃಪೆಯು ನಿಮ್ಮೆಲ್ಲರ ಜೊತೆಯಲ್ಲಿ ನಿರಂತರವಾಗಿದ್ದು ನಡೆಸಲಿ ಎಂಬುದು ಕುರಿತಾಗಿ ಈ ಬೆಳಗಿನ ಜಾವದಲ್ಲಿ ನಿಮ್ಮ ಸಂಗಡ ನಾನು ಈ ಲೈವಲ್ಲಿ ಹಂಚಿಕೊಳ್ಳುವುದಕ್ಕೆ ಸಂತೋಷವುಳ್ಳವನಾಗಿದೆ. ನೀವೆಲ್ಲರೂ ಸಂತೋಷವಾಗಿದ್ದೀರಾ? ಸಂತೋಷದಿಂದ ಇದ್ದೀರಾ ಎಂದು ನಾನು ನಂಬುತ್ತೇನೆ, ವಿಶ್ವಾಸಿಸ್ತೇನೆ. ದೇವರ ಆಶೀರ್ವಾದವು ನಿಮ್ಮ ಜೊತೆಲಿರಲಿ. ನಾನು ಇವತ್ತು ತೆಗೆದುಕೊಳ್ಳುವಂಥ ವೇದವಾಕ್ಯ ಯಾವುದು ಎಂಬುದು ಕುರಿತಾಗಿ ನೋಡುವುದೇ ಆದರೆ, ಆಶೀರ್ವಾದಕ್ಕೆ ತಡೆಯಾಗಿರುವಂಥ ಕಾರಣವೇನು, ಇದು ನಮ್ಮಿಂದ ಹೇಗೆ ಬರುತ್ತದೆ, ನಮ್ಮ ಬಾಯಿಯಿಂದ ಹೊರಡುವಂಥ ಮಾತುಗಳೇನು, ಇದರಿಂದ ನಮಗೆ ಏನು ಅನಾಹುತಗಳು ಸಂಭವಿಸುತ್ತದೆ ಎಂಬುದಂತ ಕುರಿತಂತ ವಿಷಯದ ಕುರಿತಾಗಿ ನಾನು ಮಾತನಾಡ್ತಾ ಇದ್ದೀನಿ. ಕೆಲವು ವಿಷಯ ದಿನಗಳ ಹಿಂದೆ ಹಂಚಿಕೊಂಡಂತ ಅದಕ್ಕೆ ಮುಂದಿನ ಭಾಗವನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುವವನಾಗಿದ್ದೇನೆ. ನೀವೆಲ್ಲರೂ ದೇವರ ಕೃಪೆಯಿಂದಲೂ ದೇವರ ಆಶೀರ್ವಾದದಿಂದಲೂ ಈ ವಾಕ್ಯವನ್ನು ಕೇಳು ಸ್ವಲ್ಪ ಸಮಯವನ್ನು ನೀವು ಸಮಯವನ್ನು ಕೊಟ್ಟು ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮೆಲ್ಲರನ್ನು ನಡೆಸಲಿ ಎಂಬುದು ಕುರಿತಾಗಿ ಈ ವಾಕ್ಯವನ್ನು ನಾನು ಹಂಚಿಕೊಳ್ಳುವನಾಗಿದ್ದೇನೆ. ಇವತ್ತು ನಾನು ತೆಗೆದುಕೊಳ್ಳುವಂಥ ವಿಷಯ ವಾಕ್ಯ ಯಾವುದು ಎಂಬುದನ್ನು ನೋಡುವುದೇ ಆದರೆ, ರೋಮರು ಬರೆದ ಪತ್ರಿಕೆಯಲ್ಲಿ 3ನೇ ಅಧ್ಯಾಯದಲ್ಲಿ 13ನೇ ವಾಕ್ಯದ ಕುರಿತಾಗಿ ಹೇಳುವಂಥದ್ದಾಗಿದೆ. ಅದು ಪೌಲನು ಬರೆದಂಥ ಪತ್ರಿಕೆಯಾಗಿದೆ. ಹೊಸ ಒಡಂಬಡಿಕೆಯಲ್ಲಿ ರೋಮ 3:13ನೇ ವಾಕ್ಯವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ. ಏನೆಂದು ಹೇಳ್ತಾ ಇದೆ ಎಂಬುದನ್ನು ನೋಡುವುದಾದರೆ, ಅವರ ಗಂಟಲು ತೆರೆದಿರುವ ಸಮಾಧಿಯಾಗಿದೆ, ಅವರ ನಾಲಿಗೆಯಿಂದ ವಂಚನೆಯ ಮಾತುಗಳನ್ನಾಡುತ್ತಾರೆ, ಅವರ ತುಟಿಗಳ ಹಿಂದೆ ಹಾವಿನ ವಿಷವಿದೆ ಎಂಬುದು ಕುರಿತಾಗಿ ವಾಕ್ಯವು ಬಹಳ ಸ್ಪಷ್ಟವಾಗಿ ಹೇಳುವಂತ ವಿಷಯವಾಗಿದೆ. ನೋಡ್ರಿ, ಇದು ಯಾಕೆ ಪೌಲನು ಎಂಬ ಬಹಳ ಪ್ರಿಯವಾದಂಥ ಭಕ್ತನು ಹೇಳುವಂದು ಈ ರೀತಿಯಾಗಿ ಯಾತಕ್ಕೆ ಅವನು ಹೇಳ್ತಾ ಇದ್ದಾನೆ ಎಂಬುದು ಕುರಿತಾಗಿ ನೋಡುವುದೇ ಆದರೆ, ಇಲ್ಲಿ ಬಹಳ ವಾಕ್ಯವು ಬಹಳ ಸ್ಪಷ್ಟವಾಗಿ ಹೇಳ್ತಿದೆ. ಅವರ ಗಂಟಲು ತೆರೆದಿರುವ ಅದು ಏನಾಗಿದೆ ಅಂತೆ, ಸಮಾಧಿಯಾಗಿದೆ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಅಂದ್ರೆ ಯಾಕೆ ಪೌಲನು, ಈ ಭಕ್ತನಾದಂಥ ಪೌಲನು ಯಾಕೆ ಈ ರೀತಿಯಾಗಿ ಕಠಿಣವಾದಂಥ ವಿಷಯದ ಕುರಿತಾಗಿ ಹೇಳ್ತಾ ಇದ್ದಾನೆ ಎಂಬುದನ್ನು ನಾವು ನೋಡುವುದೇ ಆದರೆ, ಇಲ್ಲಿ ಕೆಲವು ಮನುಷ್ಯರು, ಅಂದ್ರೆ ಎಲ್ಲರೂ ಅಲ್ಲ, ನೀವಲ್ಲ, ಕೆಲವರು ಏನಂತಾರೆ, ಅವರ ನಾಲಿಗೆಯಲ್ಲಿ ಬರೇ ಮನಸ್ಸಿನಲ್ಲಿ ಬರೇ ವಂಚನೆಯ ಕಾರ್ಯಗಳು ತುಂಬಿರುತ್ತದೆ ಎಂಬುದು ಕುರಿತಾಗಿ ಹೇಳ್ತಾನೆ. ಯಾಕಂದ್ರೆ ಅವರು ಮಾತು ತುಟಿಗಳು ಹೇಗೆ ಇರುತ್ತದಂತೆ, ಹೊರಗಡೆ ಒಂದು ವಿಧವಾಗಿ ಮಾತನಾಡ್ತಾರೆ, ನಮ್ಮ ಹಿಂದೆ ಒಂದು ವಿಧವಾಗಿ ಮಾತನಾಡ್ತಾರೆ. ಅದಕ್ಕೇನೆ ಭಕ್ತನಾದಂತ ಪೌಲನು ಈ ರೀತಿಯಾಗಿ ಹೇಳ್ತಾ ಇದ್ದಾನೆ, ಅವರು ಏನಾಗಿದೆ, ತೆರೆದಿರುವಂತ ಸಮಾಧಿಯ ಹಾಗೆ ಇದ್ದಾರೆ ಎಂಬುದನ್ನು ನೋಡುತ್ತಾ ಅಂತಾರ. ಯಾಕಂದ್ರೆ ಇಲ್ಲಿ ಪ್ರಪಂಚದಲ್ಲಿ ನೋಡುವುದೇ ಆದರೆ ಒಬ್ಬರನ್ನ ಕಂಡ್ರೆ ಇನ್ನೊಬ್ಬರಿಗೆ ಸಂತೋಷ ಇರೋದಿಲ್ಲ. ಯಾಕೆ ಅಂದ್ರೆ ಅವ್ರು ಚೆನ್ನಾಗಿದಾರಲ್ಲ, ನಾವು ಚೆನ್ನಾಗಿಲ್ವಲ್ಲ, ನಾವು ಅವ್ರಿಗಿಂತ ಚೆನ್ನಾಗಿ ದುಡಿತಾ ಇದ್ವಲ್ಲ, ಅವ್ರಿಗಿಂತಲೂ ನಾವು ಆಶೀರ್ವದಿಸಲ್ಪಟ್ಟಿದೀವಲ್ಲ, ಯಾಕೆ ಅವರು ಮಾತ್ರ ಆಶೀರ್ವಾದಕ್ಕೆ ಆಶೀರ್ವಾದ ಆಗ್ತಿದ್ದಾರೆ, ನಾವ್ ಯಾಕೆ ಆಶೀರ್ವಾದಕ್ಕೆ ಕಾರಣರಾಗ್ತಾ ಇಲ್ಲ ಎಂಬುದನ್ನು ನೋಡುವುದೇ ಆದ್ರೆ ಇಲ್ಲಿ ಅವರಲ್ಲಿ ಇರುವಂತ ದ್ವೇಷ, ಉದ್ರೇಕ, ಕೋಪ ಮತ್ತು ವಂಚಿಸುವಂತ ನಾಲಿಗೆಗಳು ಇದರಿಂದ ತುಂಬಿರುವುದರಿಂದ ಇಲ್ಲಿ ಭಕ್ತನು ಹೇಳ್ತಾನೆ, ಅವರು ವಂಚನೆಯ ಮಾತುಗಳನ್ನು ಆಡುತ್ತಾರೆ, ಅವರ ತುಟಿಗಳು ಹಿಂದೆ ಹಾವಿನ ವಿಷವಿದೆ ಎಂಬುದು ಕುರಿತಾಗಿ ಈ ಭಕ್ತನಾದಂತ ಪೌಲನು ಹೇಳ್ತಾನೆ. ಅಂದ್ರೆ ಈಗ ನಾವು ಹಾವಿನ ವಿಷವನ್ನು ತುಂಬಿದವರಾಗಿ ಇದ್ದೀವಾ ಎಂಬುದು ಕುರಿತಾಗಿ ನಾವು ಈ ದಿನಮಾನಗಳಲ್ಲಿ ನಾವು ತಿಳಿದುಕೊಳ್ಳಬೇಕಾದಂತ ವಿಷಯವಾದ. ಯಾಕಂದ್ರೆ ಇವತ್ತು ನೋಡುವುದೇ ಆದರೆ ಅನೇಕ ಕ್ರೈಸ್ತರೇ ಆ ರೀತಿಯಾಗಿದ್ದಾರೆ, ಅನೇಕ ಸೇವಕರುಗಳು ಸಹ ಆ ರೀತಿಯಾಗಿದ್ದಾರೆ. ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಎಲ್ಲರೂ ಸೇವಕರು ಅಂತ ಹೇಳ್ತಾ ಇಲ್ಲ, ಎಲ್ಲಾ ಕ್ರೈಸ್ತರು ಅಂತ ಹೇಳ್ತಾ ಇಲ್ಲ. ಆದರೆ ಕೆಲವರು ಈ ರೀತಿಯಾದಂಥ ಸಭೆಯಲ್ಲಿ ಇದ್ದಾರೆ, ಕೆಲವು ಸೇವಕರುಗಳು ಸಹ ಈ ರೀತಿಯಾಗಿದ್ದಾರೆ. ಯಾಕಂದ್ರೆ ಅವರನ್ನು ನೋಡಿದರೆ ಆಗುವುದೇ ಇಲ್ಲ ಕೆಲವು ಸೇವಕರುಗಳಿಗೆ. ಯಾಕಂದ್ರೆ ಅವರ ಮುಖ ದೃಷ್ಟಿಗಳನ್ನು ನೋಡಿದ್ರೇನೆ ಕೆಲವರಿಗೆ ನಾವಿಲ್ವಲ್ಲ, ನಾವ್ ಹೀಗಿಲ್ವಲ್ಲ ಎಂಬುದು ಅನೇಕ ಸೇವಕರುಗಳನ್ನು ಸಹ ದ್ವೇಷ ಮಾಡೋರಾಗಿದ್ದಾರೆ. ಆದ್ರೆ ಅನೇಕ ಕ್ರೈಸ್ತರನ್ನು ಸಹ ಒಬ್ರಿಗೊಬ್ರು ದ್ವೇಷ ಮಾಡೋರು ನೋಡ್ರಿ, ಅನೇಕ ಸಭೆಗಳಲ್ಲಿ ನೋಡ್ರಿ, ಒಬ್ರಿಗೊಬ್ರು ಮಾತೇ ಆಡೋದಿಲ್ಲ. ಸಭೆಗೆ ಬರ್ತಾರೆ, ಆರಾಧನೆ ಮಾಡ್ತಾರೆ, ಪ್ರಸಂಗ ಕೇಳ್ತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ, ಕೈನೂ ಕೊಡೋದಿಲ್ಲ, ವಿಶು ಮಾಡೋದಿಲ್ಲ. ಯಾಕೆಂದ್ರೆ ಒಬ್ರು ಕೊಂಡ್ರೆ ಒಬ್ರು ಆಗಲ್ಲ. ನಾನು ಆ ಲೆವೆಲ್ ಅಲ್ಲಿ ಇರೋನು, ಈ ಲೆವೆಲ್ ಅಲ್ಲಿ ಇರೋನು, ನಾನು ಹಾಗಿರೋನು, ಹೀಗಿರೋನು, ಅವ್ರು ನನಗಿಂತ ಕೆಳಗಿರೋರು, ನನಗಿಂತ ಮೇಲಿರೋರು, ಅವ್ರಿಗೆ ಯಾಕೆ ನಾನು ಕೈ ಕೊಡ್ಬೇಕು, ಅವ್ರಿಗೆ ಯಾಕೆ ವಿಶ್ ಮಾಡ್ಬೇಕು ಅಂತ ನೋಡ್ರಿ. ಸಭೆ ಒಳಗೇನೆ ಅನ್ಯೋನ್ಯತೆ ಇಲ್ಲ, ಸಮಾಧಾನ ಇಲ್ಲ, ಶಾಂತಿ ಇಲ್ಲ. ಹೀಗಿರೋದ್ರಿಂದ ಹೇಗೆ ನಾವು ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳುವುದಕ್ಕೆ ಸಾಧ್ಯ? ದೇವರ ಪ್ರಸನ್ನತೆಯನ್ನು ಹೇಗೆ ಹೊಂದಿಕೊಳ್ಳುವುದಕ್ಕೆ ಸಾಧ್ಯ? ನೋಡ್ರಿ, ಈ ರೀತಿಯಾಗಿ ಇರುವುದರ ಮುಖಾಂತರವಾಗಿ ನಾವು ದೇವರ ಕಡೆಯಿಂದ ಬರುವಂತ ಆಶೀರ್ವಾದವನ್ನು ನಾವಾಗಿ ನಾವೇ ಕಳೆದುಕೊಳ್ಳುವುದಕ್ಕೆ ಸಿದ್ಧವಾಗಿದ್ದೀವಿ. ಯಾಕಂದ್ರೆ ಪೌಲನ್ ಹೇಳ್ತಾನೆ ಇಲ್ಲಿ, ಸಮಾಧಾನದಿಂದ ಇರಬೇಕಂತೆ. ಈ ಸಮಾಧಾನ ಎಂಬುದು ಎಲ್ಲವನ್ನು ತಡೆಗಟ್ಟುವಂತ ಕಾರ್ಯವಾಗಿರುತ್ತೆ. ಯಾಕಂದ್ರೆ ಈಗ ಒಬ್ರು ಚೆನ್ನಾಗಿದ್ದಾರೆ ಅಂದ್ರೆ ಅವ್ರಿಗಾಗಿ ನಾವು ಪ್ರಾರ್ಥಿಸುವವರಾಗಿರ್ಬೇಕು. ಒಬ್ರು ಚೆನ್ನಾಗಿಲ್ಲ ಅಂದ್ರೆ ಅವ್ರಿಗೋಸ್ಕರವಾಗಿಯೂ ನಾವು ಪ್ರಾರ್ಥಿಸ್ಬೇಕು. ಅವ್ರಿಗೋಸ್ಕರ ಯಾಕೆ ಪ್ರಾರ್ಥಿಸ್ಬೇಕು? ನನ್ನ ಹಾಗೆ ಅವರು ಆಶೀರ್ವದಿಸಲ್ಪಡ್ಲಿ, ನನ್ನ ಹಾಗೇನೆ ದೇವರ ಕೃಪೆಯನ್ನು ಹೊಂದಿಕೊಳ್ಳಿ, ನನ್ನ ಹಾಗೆ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳಲಿ ಅಂತ ಅವ್ರಿಗೆ ಆಶೀರ್ವಾದವಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಅದಕ್ಕೋಸ್ಕರವಾಗಿ ದೇವರು ನಮ್ಮನ್ನು ನಿಮ್ಮನ್ನು ಕರೆದಿದ್ದಾನೆ. ಯಾಕಂದ್ರೆ ಇಲ್ಲಿ ನಾವು ಚೆನ್ನಾಗಿ ತಿಳಿದುಕೋಬೇಕು, ಪರಲೋಕದಲ್ಲಿ ಇಟ್ಟಿರುವಂತ ಆಶೀರ್ವಾದವೆಲ್ಲ ಯಾವುದು? ನಮಗಾಗಿ ಕೊಡಲ್ಪಟ್ಟಿರೋದು. ಈ ಭೂಲೋಕದಲ್ಲಿ ಇಟ್ಟಿರುವಂತ ಎಲ್ಲ ಆಶೀರ್ವಾದಗಳನ್ನು ಯಾವುದು? ನಾವು ಸಂತೋಷಿಸಲ್ಪಡುವುದಕ್ಕೋಸ್ಕರವಾಗಿ, ನಾವು ಅನುಭವಿಸಲ್ಪಡುವುದಕ್ಕೋಸ್ಕರವಾಗಿ, ನಾವು ಅದನ್ನೆಲ್ಲ ಅನುಭವಿಸಿ ಸಂತೋಷ ಪಡುವುದಕ್ಕೋಸ್ಕರವಾಗಿ, ಇವೆಲ್ಲವನ್ನು ಕುರಿತಾಗಿ ನಾವು ದೇವರಿಗೆ ಕೃತಜ್ಞತಾ ಸ್ತುತಿ ಯಜ್ಞಗಳನ್ನು ಸಲ್ಲಿಸಿ ಆತನ ಮಹಿಮೆಯನ್ನು ಹೊಂದಿಕೊಳ್ಳಬೇಕು ಎಂಬುದು ಕುರಿತಾಗಿ ದೇವರು ಈ ಎಲ್ಲ ಭೂಮಿ ಮೇಲೆ ಎಲ್ಲ ಆಶೀರ್ವಾದವನ್ನು ನನಗೂ ನಿನಗೂ ಕೊಡಲ್ಪಟ್ಟಿದ್ದಾನೆ. ಆದರೆ ಯಾವ ಆಶೀರ್ವಾದವು ಸುಮ್ಮನೆ ಬರೋದಿಲ್ಲ, ಯಾವ ಆಶೀರ್ವಾದವು ಹಾಗೆ ಪಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಎಲ್ಲವನ್ನು ವೆಚ್ಚ ಮಾಡಲೇಬೇಕು. ಅದೇ ರೀತಿಯಾಗಿಯೇ ನಾವು ಸಹ ಕರ್ತನಿಂದ ಬರುವಂತ ಆಶೀರ್ವಾದವನ್ನು ಹೊಂದಿಕೊಳ್ಳಬೇಕಾದ್ರೆ ಸಮಯವನ್ನು ವೆಚ್ಚ ಮಾಡಬೇಕು, ಪ್ರಾರ್ಥನೆ ವೆಚ್ಚ ಮಾಡಬೇಕು. ಅದು ಮಾತ್ರವಲ್ಲ, ವಾಕ್ಯಗಳನ್ನು ಕೇಳುವುದರಲ್ಲೂ ನಾವು ಸಮಯವನ್ನು ವೆಚ್ಚ ಮಾಡುವುದೇ ಆದ್ರೆ ಎಲ್ಲ ಪ್ರತಿಫಲವು ನನಗೂ ನಿನಗೂ ಅದು ಸಿಗುವುದಕ್ಕೆ ಸಾಧ್ಯ ಎಂಬುದು ಕುರಿತಾಗಿ ನಾನು ಈ ದಿನಮಾನಗಳಲ್ಲಿ ವಾಕ್ಯಗಳ ಮುಖಾಂತರವಾಗಿ ಹಂಚಿಕೊಳ್ಳುವನಾಗಿದ್ದೇನೆ. ಅದರಲ್ಲೇ ನೋಡ್ರಿ, 14ನೇ ವಾಕ್ಯ ಹೇಳುವುದೇ ಆದರೆ, ಅವರ ಬಾಯಿ ಶಾಪದಿಂದಲೂ ಕ್ರೂರದ ಮಾತುಗಳಿಂದಲೂ ತುಂಬಿದೆ ಎಂಬುದು ಕುರಿತಾಗಿ ಭಕ್ತನು ಹೇಳ್ತಾ ಇದ್ದಾನೆ. ಆ ರೀತಿಯಾಗಿ ಯಾವತ್ತು ನಾವು ಇರಬಾರದು. ಪ್ರಿಯ ದೇವಜನರಾದಂಥ ದೇವರ ಮಕ್ಕಳೇ, ಈ ಪ್ರಪಂಚದಲ್ಲಿ ಇರುವಂತ ಪ್ರತಿಯೊಬ್ಬೊಬ್ಬ ಮಾನವ ಕುಲವನ್ನು ನಾವು ಇವತ್ತು ನೋಡಿದ ಆದರೆ ಎಲ್ಲರೂ ದೇವರಿಂದ ಹುಟ್ಟಿದವರೇ ಆಗಿದ್ದಾರೆ, ದೇವರಿಂದಲೇ ರೂಪಿಸಲ್ಪಟ್ಟವರಾಗಿದ್ದಾರೆ, ದೇವರಿಂದಲೇ ನಿರ್ಮಿಸಲ್ಪಟ್ಟವರಾಗಿದ್ದಾರೆ. ಈ ದೇವರು ಕೊಟ್ಟಂತ ಈ ಆಶೀರ್ವಾದದ ಈ ಶರೀರವು ಎಲ್ಲವೂ ದೇವರಿಂದಲೇ ಕೊಟ್ಟಿದ್ದಾರೆ. ಹಾಗಾದ್ರೆ ನೀವೆಲ್ಲರೂ ದೇವರ ಮಕ್ಕಳೇ ಆಗಿದ್ದಾರೆ. ಆದರೆ ಕೆಲವರು ಮಾತ್ರ ನಿಜವಾದಂತ ದೇವರನ್ನು ಅರಿತಿದ್ದಾರೆ, ಇನ್ನು ಕೆಲವರು ಆ ದೇವರೇ ಯಾರೆಂದು ಗೊತ್ತಿಲ್ಲ. ಇನ್ನು ಅದರಲ್ಲಿ ಕೆಲವರು ನೋಡುವುದೇ ಆದರೆ ಹಲವಾರು ದೇವತೆಗಳನ್ನ ಮಾಡಿಕೊಂಡು ಅವರು ತನ್ನ ಇಷ್ಟಕ್ಕೆ ಬಂದ ಹಾಗೆ ತನ್ನದೇ ಆದಂತ ದೇವತೆಗಳನ್ನು ಅವರು ಹುಡುಕಿಕೊಂಡು ಹೋಗಿದ್ದಾರೆ. ಆದ್ರೆ ಇಲ್ಲಿ ಒಂದು ವಿಷಯವನ್ನು ನಾವು ಚೆನ್ನಾಗಿ ತಿಳಿದುಕೊಳ್ಳಬೇಕು. ನಮ್ಮನ್ನು ಸೃಷ್ಟಿಸಿದಂತ ದೇವರು ಯಾರು? ನಮ್ಮನ್ನು ಸೃಷ್ಟಿಸಲ್ಪಟ್ಟಂತ ದೇವರು ಯಾರಾಗಿರ್ಬೋದು? ಆ ನಿಜವಾದಂತ ದೇವರು ಯಾರು? ನನ್ನ ಸಂಗಡ ಮಾತನಾಡುವಂತ ದೇವರು ಯಾರು? ನನ್ನ ಸ್ವರವನ್ನು ಕೇಳುವಂತ ದೇವರು ಯಾರು? ನನ್ನ ಕೂಗಾಟವನ್ನು ಕೇಳುವಂತ ದೇವರು ಯಾರು? ನನ್ನ ಕಣ್ಣೀರಿನ ಹನಿಗಳನ್ನು ದೃಷ್ಟಿಸಿ ನೋಡುವವರು ಯಾರು? ನನ್ನ ಮೊರೆಗಳನ್ನು ಯಾರು ಲಾಲಿಸಲ್ಪಡುತ್ತಾರೆ ಎಂಬುದನ್ನು ನೋಡುವುದೇ ಆದರೆ ನಿಜವಾಗಿಯೂ ಪ್ರಿಯ ದೇವಜನರ ಮಕ್ಕಳೇ, ಇವತ್ತು ನಾನು ಹೇಳುವುದು ಒಂದೇ ಒಂದು, ನಮ್ಮೆಲ್ಲ ಪ್ರಾರ್ಥನೆಗೂ ಉತ್ತರ ಕೊಡುವುದಕ್ಕೆ ಒಬ್ಬನೇ ಕರ್ತನಾದಂತ ಯೇಸು ಸ್ವಾಮಿಯ ಹೊರತು ಬೇರೆ ಯಾರು ಇದಕ್ಕೆ ಉತ್ತರ ಕೊಡುವುದಕ್ಕೆ ಸಾಧ್ಯನೇ ಇಲ್ಲ. ನೀನು ಎಂಥ ಪರಿಸ್ಥಿತಿಯಲ್ಲಾದ್ರೂ ಇರು, ಎಂಥ ಸ್ಥಿತಿಯಲ್ಲಾದ್ರೂ ನೀನು ಹಾದು ಹೋಗ್ತಾರ, ಆದರೆ ದೇವರು ಎಲ್ಲದಕ್ಕೂ ಉತ್ತರಿಸುವವನಾಗಿದ್ದಾನೆ, ಎಲ್ಲದಕ್ಕೂ ಆಶೀರ್ವಾದ ಕೊಡುವವನಾಗಿದ್ದಾನೆ. ಆದರೆ ನೀನು ಯಾವ ರೀತಿಯಾಗಿ ನಡೆದುಕೊಳ್ಳಬೇಕು ಎಂಬುದನ್ನು ನೋಡುವುದೇ ಆದರೆ, ಕರ್ತನಿಗೆ ಮೆಚ್ಚುಗೆಯಾದಂಥ ರೀತಿಯಲ್ಲಿ ನೀನು ನಡೆದುಕೊಳ್ಳುವುದೇ ಆದರೆ ಈ ಎಲ್ಲ ಆಶೀರ್ವಾದವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಎಂಬುದು ಕುರಿತಾಗಿ ನಾನು ಹೇಳುವುದಕ್ಕೆ ಸಾಧ್ಯವುಳ್ಳವನಾಗಿದೆ. ನೋಡ್ರಿ, ವಾಕ್ಯವು ಹೇಳುತ್ತದೆ, ಅವರ ಬಾಯಿ ಶಾಪದಿಂದಲೂ ಕ್ರೋಧದ ಮಾತುಗಳಿಂದಲೂ ತುಂಬಿದೆ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಆದರೆ ಆ ರೀತಿಯಾಗಿ ನಾವು ಇರಬಾರದು ಎಂಬುದು ಕುರಿತಾಗಿ ವಾಕ್ಯಗಳಿಂದ ನಮಗಿಲ್ಲಿ ಕೆಲವು ವಿಷಯಗಳು ತಿಳಿಯಪಡಿಸುತ್ತದೆ. ತಿಳಿಯಪಡಿಸುವಂತ ರೀತಿಯಲ್ಲಿ ದೇವರು ನನ್ನನ್ನು ನಿನ್ನನ್ನು ನಡೆಸುವವನಾಗಿದ್ದಾನೆ ಎಂಬುದನ್ನು ಕುರಿತಾಗಿ ಈ ದಿನಮಾನಗಳಲ್ಲಿ ನೀವು ನಾವು ತಿಳಿದುಕೊಳ್ಳಬೇಕಾದಂತ ವಿಷಯವಾಗಿದೆ. ನೋಡ್ರಿ, ನಾವು ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಈ ಕೀರ್ತನೆಗಳು ಬರೆದ ಕೀರ್ತನೆಯಲ್ಲಿ ನಾವು ನೋಡಿಕೊಳ್ಳೋಣ. ಅದರಲ್ಲಿ 5ನೇ ಅಧ್ಯಾಯದಲ್ಲಿ 9ನೇ ವಾಕ್ಯವು ಹೇಳ್ತಾ ಇದೆ, ಅವರ ಬಾಯಲ್ಲಿ ಯಥಾರ್ಥವಿಲ್ಲ, ಅವರ ನಾಲಿಗೆಯಿಂದಲೇ ಸವಿ ಮಾತನಾಡಿದರೂ ಅವರ ಹೃದಯವು ನಾಶವಾದ ಗುಂಡಿ ಅಂತ ಇಲ್ಲಿ ದಾವಿದನಾದಂತ ಭಕ್ತನು ಹೇಳ್ತಾನೆ. ನೋಡ್ರಿ, ಅವರ ಬಾಯಿನಲ್ಲಿ ಯಥಾರ್ಥವಿಲ್ಲ ಅಂದ್ರೆ ಯಥಾರ್ಥವಾಗಿ ಮಾತನಾಡುವಂತ ಹೃದಯವಿಲ್ಲ, ಯಥಾರ್ಥವಾದಂತ ಮನಸ್ಸಿಲ್ಲ, ಯಥಾರ್ಥವಾದಂತ ರೀತಿಯಲ್ಲಿ ಯಾರನ್ನು ನೋಡ್ತಾ ಇಲ್ಲ ಎಂಬುದು ಕುರಿತಾಗಿ ಇಲ್ಲಿ ಭಕ್ತನಾದಂತ ದಾವಿದನು ಹೇಳ್ತಾ ನೋಡ್ರಿ. ಇಲ್ಲಿ ವಾಕ್ಯವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಅವರ ಬಾಯಲ್ಲಿ ಯಥಾರ್ಥವೇ ಇಲ್ಲ, ಅವರ ನಾಲಿಗೆಯಿಂದ ಸವಿ ಮಾತನಾಡಿದರು ಅಂತ ಹೇಳ್ತಾ ಇದೆ. ಅಂದ್ರೆ ಅವರು ಇಲ್ಲಿ ನಮಗೆ ಅವರು ಹಲವಾರು ಮಾತುಗಳನ್ನು, ಬರೀ ಸವಿಯಾದಂತ ಮಾತುಗಳನ್ನು ಆಡುವಂತ ರೀತಿಯಲ್ಲಿ ಹೇಳ್ತಾರೆ. ನೋಡ್ರಿ, ಇಲ್ಲಿ ನೋಡ್ರಿ, ಈಗ ಎಂಥವರೇ ಆಗಿರ್ಲಿ, ಇಲ್ಲೆಲ್ಲರೂ ಜೇನು ಗೂಡು ಕಟ್ಟಿರೋದು ನೋಡಿದ್ರೆ, ಬಾ ಈ ಜೇನು ಗೂಡು ಎಂತ ಇದು ಮಧುರವಾಗಿದೆಯಪ್ಪ. ಯಾಕಂದ್ರೆ ಆ ಕಡೆ ಹೋಗುವಾಗನೇ ಆ ಜೇನಿನ ಸ್ಮೆಲ್ಲು ನಮ್ಮನ್ನು ಎಳಿತಾ ಇರುತ್ತೆ. ಆ ಜೇನು ಗೂಡು ನೋಡ್ತಾ ಇದ್ದಂಗೆ ಅದು ಎಂಥವರಿಗೂ ಅದು ಆ ತುಪ್ಪವನ್ನು ಸ್ವಲ್ಪವಾದ್ರೂ ಅನುಭವಿಸಬೇಕು. ಯಾಕೆಂದ್ರೆ ಅದು ಪ್ಯೂರ್ ಆಗಿರುತ್ತದೆ. ಪ್ಯೂರ್ ಆಗಿ ಇರುವುದರಿಂದ ಅದು ಯಾವುದೇ ವಿಧವಾದಂತ ಕೆಮಿಕಲ್ ಇಂದ ಬೆರೆಸಿರುವುದಲ್ಲ, ಕಲ್ಮಶದಿಂದ ತುಂಬಿರುವುದಿಲ್ಲ. ಈ ಜೇನು ಹುಳಗಳು ಹಲವಾರು ಹೂವುಗಳಿಂದ, ಹಲವಾರು ಗಿಡಗಳಿಂದ ಅದು ತುಪ್ಪವನ್ನು ಸೇವಿಸಿಕೊಂಡು ಬಂದು ಅದು ಗೂಡನ್ನು ಕಟ್ಟ ಆ ಗೂಡನಲ್ಲಿ ಅದು ಶೇಖರಿಸಲು ಇಡ್ತಾ ಇದೆ. ಆ ಜೇನು ಗೂಡಿನಿಂದ ನೋಡುವಂತ ಆ ಸವಿಯಾದಂತ ತುಪ್ಪ ನೋಡಿದ್ರೆ ಅದು ಬಹಳ ರುಚಿಯಾದಂತ ರೀತಿಯಲ್ಲಿರುತ್ತದೆ. ಆ ರುಚಿಯನ್ನು ಸವಿಯುವುದಕ್ಕೆ ನನ್ನ ನಿಮ್ಮ ಹೃದಯಗಳು ಸಾಲದು.
ಆತ್ಮಗಳು ಸಾಲದು. ಆ ರುಚಿಯನ್ನು ಸವಿದು ನೋಡುವಂತ ರುಚಿಯು ಇನ್ಯಾರಿಗೂ ಸಿಕ್ಕದಂತ ರೀತಿಯಲ್ಲಿ ಆ ರೀತಿಯಾದಂತ ರುಚಿಕರವಾಗಿರುತ್ತದೆ ಆ ಜೇನು ತುಪ್ಪ. ಯಾಕಂದ್ರೆ ಅದು ಒಂದು ಗಿಡದಿಂದ ಬರುವಂತ ತುಪ್ಪವಲ್ಲ, ಅದು ಅನೇಕ ಗಿಡಗಳಿಂದ ಅನೇಕ ಮಧುರಗಳಿಂದ ಶೇಖರಿಸಲ್ಪಡುವಂತ ತುಪ್ಪವಾಗಿದೆ. ನೋಡ್ರಿ, ಇಲ್ಲಿ ಭಕ್ತನಾದಂತ ದಾವೀದನು ಹೇಳುವಂತ ರೀತಿಯಲ್ಲಿ ನೋಡಿದರೆ ತುಪ್ಪದ ಹಾಗೆ ನಾವು ಸವಿಯಾಗಿ ಇರಬೇಕು ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಆದ್ರೆ ಇಲ್ಲಿ ಬೈಬಲ್ ಹೇಳ್ತಾ ಇದೆ, ನಾವು ಸವಿಯಾದಂತ ಮಾತುಗಳನ್ನು ಹೊರನೋಟಕ್ಕೆ ಮಾತ್ರ ಮಾತಾಡ್ತಾ ಇದ್ದೀವಿ. ಆ ಸವಿಯಾದಂತ ನುಡಿಗಳು ನಮ್ಮ ಮನಸ್ಸಿನಿಂದ ಬಂದಿದ್ದಲ್ಲ, ನಮ್ಮ ಹೃದಯದಿಂದ ಬಂದಿದ್ದಲ್ಲ ಅಂತ ಹೇಳ್ತಾ ಇದೆ. ಯಾಕಂದ್ರೆ ಈ ಜೇನು ತುಪ್ಪವು ಯಾವ ರೀತಿಯಾಗಿ ಮಧುರವಾಗಿರ್ತದೋ ಅದೇ ರೀತಿಯಾಗಿನೇ ನನ್ನ ನುಡಿಗಳು, ನನ್ನ ಮಾತುಗಳು ಯಾವಾಗ ಯಥಾರ್ಥವಾಗಿ ಒಬ್ಬ ಮನುಷ್ಯನ ಬಾಯಿಂದ ಹೊರಗಡೆ ಬರುತ್ತದೋ ಆವಾಗ ನಾವು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ, ಈತನು ಆಶೀರ್ವದಿಸಲ್ಪಟ್ಟಿದ್ದಾನೆ, ಈತನು ಆಶೀರ್ವದಿಸಲಿಕ್ಕೆ ಕಾರಣ ಆಗಿದ್ದಾನೆ, ದೇವರ ಆಶೀರ್ವಾದವು ಈತನ ಮೇಲೆ ಧಾರಾಳವಾಗಿ ದೇವರು ಸುರಿಸಿದ್ದಾನೆ ಎಂಬುದನ್ನು ನಾವು ಸ್ಪಷ್ಟವಾಗಿ ಹೇಳುವುದಕ್ಕೆ ಸಾಧ್ಯ. ಆದರೆ ಅವರ ಹೃದಯಗಳಲ್ಲಿ ಯಾವ ರೀತಿಯಾಗಿ ಮಾತನಾಡಿದ್ದಾನೆ ಅದು ನಮಗೆ ಗೊತ್ತಿಲ್ಲ, ಅದು ದೇವರಿಗೆ ಮಾತ್ರವೇ ಗೊತ್ತು. ಆ ರೀತಿಯಾಗಿ ಯಥಾರ್ಥವಾದಂಥ ರೀತಿಯಲ್ಲಿ ಆತನು ಮಾತನಾಡುವಾಗ, ಬಯಸುವಾಗ ಆ ಯಥಾರ್ಥವಾದಂತಹ ಗುಣಲಕ್ಷಣಗಳು ಅದು ನಮಗೂ ಬರುತ್ತದೆ. ನಾವು ಆಶೀರ್ವದಿಸಲ್ಪಡ್ತೇವೆ, ಅವರು ಆಶೀರ್ವದಿಸಲ್ಪಡ್ತಾರೆ, ಅವರು ಆಶೀರ್ವಾದಕ್ಕೆ ಪಾತ್ರರಾಗ್ತಾರೆ, ನಾವು ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ ಎಂಬುದು ಕುರಿತಾಗಿ ಈ ವಾಕ್ಯಗಳ ಮುಖಾಂತರವಾಗಿ ಬಹಳ ಸ್ಪಷ್ಟವಾಗಿ ಹೇಳುವಂತದ್ದಾಗಿರುತ್ತೆ. ನೋಡ್ರಿ, ಇದರಲ್ಲೂ ಸಹ ಹೇಳ್ತದೆ, ಅವರ ಹೃದಯವು ನಾಶವಾದಂತ ಗುಂಡಿಯಾಗಿದೆ ಎಂಬುದು ಕುರಿತಾಗಿ ಹೇಳ್ತಾ ಇದೆ. ಆದ್ರೆ ನೋಡ್ರಿ, ಇಲ್ಲಿ ನಾವು ಇನ್ನೊಬ್ಬರನ್ನು ಕೆಟ್ಟ ರೀತಿಯಲ್ಲಿ ನೋಡುವುದರಿಂದ, ಅವರನ್ನು ಯಥಾರ್ಥ ಇಲ್ಲದಂತ ರೀತಿಯಲ್ಲಿ ನಾವು ಅವರನ್ನು ಸವಿ ಮಾತುಗಳನ್ನು ಆಡುವುದರಿಂದಲೂ ಇಲ್ಲಿ ಏನಾಗಿದೆ ಅಂತ ನಾವು ನಾಶವಾದಂತ ಗುಂಡಿಗೆ ಸೇರಿದವರಾಗಿದ್ದೇವೆ ಎಂಬುದು ಕುರಿತಾಗಿ ಹೇಳ್ತಾರೆ. ಆ ರೀತಿಯಾಗಿ ಇರಬಾರದು ಎಂಬುದು ಕುರಿತಾಗಿ ಈ ಭಕ್ತನಾದಂತ ಹೇಳ್ತಾ ಇದ್ದಾನೆ, ದಾವೀದನು ಹೇಳ್ತಾ ಇದ್ದಾನೆ. ಆದ್ರೆ ದೇವರು ಬಯಸುವಂಥದ್ದು ಅದೇ ಕಾರ್ಯವಾಗಿದೆ. ಆ ರೀತಿಯಾಗಿ ಇರಬೇಕು ಎಂಬುದು ಕುರಿತಾಗಿ ದೇವರು ಬಯಸುವವನಾಗಿದ್ದಾನೆ. ಆ ರೀತಿಯಾಗಿ ಬಯಸುವಂತ ಸ್ಥಿತಿಯಲ್ಲಿ ನನ್ನನ್ನು ನಿನ್ನನ್ನು ನಡೆಸಬೇಕು ಎಂಬುದು ಕುರಿತಾಗಿ ದೇವರು ಈ ಸಮಯದಲ್ಲಿ ವಾಕ್ಯಗಳ ಮುಖಾಂತರವಾಗಿ ಆತನು ಹೇಳುವವನಾಗಿದ್ದಾನೆ. ನೋಡ್ರಿ, ಅದರಲ್ಲೇ ನಾವು ಅದೇ ಕೀರ್ತನೆಯಲ್ಲಿ ನಾವು ಇನ್ನೊಂದು 140ನೇ ಕೀರ್ತನೆಯಲ್ಲಿ ನಾವು ನಾ ಮೂರನೇ ವಾಕ್ಯವನ್ನು ಹೇಳಿಕೊಳ್ಳ ನೋಡ್ರಿ, ಇದು ಸಹನು ಅದೇ ವಿಷಯದ ಕುರಿತಾಗಿ ಮಾತನಾಡ್ತಾ ಇದೆ. ವಾಕ್ಯ ಏನೆಂಬುದನ್ನು ನೋಡಿಕೊಳ್ಳೋಣ. ನಮ್ಮ ನಾಲಿಗೆಯನ್ನು ಸರ್ಪದಂತೆ ಹದ ಮಾಡಿದ್ದಾರೆ ಎಂಬುದನ್ನು ಕುರಿತಾಗಿ ಹೇಳ್ತೇವೆ ನೋಡ್ರಿ. ಅವರ ನಾಲಿಗೆಯಿಂದ ಹೊರಡುವಂತ ಮಾತುಗಳು ಯಾವ ರೀತಿಯಾಗಿರುತ್ತದಂತೆ, ಈ ಸರ್ಪವು ಯಾವುದು ಅಂದ್ರೆ ವಿಷವಾದಂತ ಸರ್ಪವು ಒಬ್ಬ ಮನುಷ್ಯನನ್ನು ಕಚ್ಚಿದ್ರೆ ಹೇಗೆ ಆತನು ಕೆಲವೇ ನಿಮಿಷಗಳಲ್ಲಿ ಸಾಯುತ್ತಾನೋ, ಅದೇ ರೀತಿಯಾಗಿನೇ ಕೆಲವರು ಬಾಯಿಂದ ಹೊರಡುವಂತ ಮಾತುಗಳನ್ನು ಸಹ ಕೆಲವು ವಿಶ್ವಾಸಿಗಳನ್ನು, ಕೆಲವು ಆತ್ಮಿಕದಲ್ಲಿ ಬಲ ಇಲ್ಲದಂತ ಇರುವಂತ ಕೆಲವು ವ್ಯಕ್ತಿಗಳನ್ನು ಸಹ ಅನೇಕರು ಸೂಸೈಡ್ ಮಾಡ್ಕೊಂತಾರೆ, ತನ್ನ ಪ್ರಾಣವನ್ನು ಕಳೆದುಕೊಳ್ತಾರೆ. ಅವರ ಆತ್ಮವನ್ನು ನಷ್ಟಪಡಿಸಿಕೊಳ್ಳುವಂತ ಸ್ಥಿತಿಗೆ ತರುವಂತ ರೀತಿಯಲ್ಲಿ ಅನೇಕರು ಈ ದಿನಮಾನಗಳಲ್ಲಿಯೂ ಇದ್ದೀವಿ ಎಂಬುದನ್ನು ಕುರಿತಾಗಿ ನಾವು ತಿಳಿದುಕೊಳ್ಳಬೇಕು. ಆದರೆ ಇಲ್ಲಿ ದೇವರಾದಂಥ ಕರ್ತನು ಯಾವ ರೀತಿಯಾಗಿ ನೋಡುತ್ತಾನೆ ಎಂಬುದನ್ನು ನೋಡುವುದೇ ಆದರೆ, ನಮ್ಮ ಯಥಾರ್ಥವಾದಂಥ ತುಟಿಗಳಿಂದ, ಯಥಾರ್ಥವಾದಂಥ ಹೃದಯಗಳಿಂದ, ಯಥಾರ್ಥವಾದಂಥ ಮನಸ್ಸಿನಿಂದ ನಾವು ಬೇರೊಬ್ಬರನ್ನ ಪ್ರೋತ್ಸಾಹಿಸಲ್ಪಡುವಂಥ ರೀತಿಯಲ್ಲಿ, ಪ್ರೋತ್ಸಾಹಕರವಾದಂಥ ರೀತಿಯಲ್ಲಿ ನಾನು ನೀನು ನಡೆಸುವುದೇ ಆದರೆ, ದೇವರು ನಮಗೆ ಅಂತ ಇಟ್ಟಿರುವಂಥ ಆಶೀರ್ವಾದವನ್ನು ಅದು ಎಂದಿಗೂ ತಡೆಯುವುದಕ್ಕೆ ಸಾಧ್ಯನೇ ಇಲ್ಲ, ಅದು ತಡೆಯಾಗುವುದೇ ಇಲ್ಲ. ಎಂಥ ವಿರೋಧಿಗಳು, ಎಂಥ ದುಷ್ಟನ ಕಾರ್ಯಗಳು, ದುಷ್ಟನ ಕ್ರಿಯೆಗಳು ದೇವರು ಕೊಡುವಂತ ಆಶೀರ್ವಾದವನ್ನು ತಡೆಯುವುದಕ್ಕೆ ಬಂದರೂ ಆ ಎಲ್ಲ ಆಶೀರ್ವಾದದ ತಡೆಗಳನ್ನು ದೇವರು ಅದನ್ನು ತೆಗೆದು ಹಾಕಲ್ಪಟ್ಟು ಅವುಗಳು ಎಲ್ಲವನ್ನು ಸುಟ್ಟು ಬೂದಿ ಆಗುವಂತೆ ಮಾಡಿ ತನ್ನದೇ ಆದಂತ ಮಕ್ಕಳಿಗೆ ಕೊಡಲ್ಪಟ್ಟಂತ ಸ್ಥಾನವು, ಆಶೀರ್ವಾದವು, ಆಶೀರ್ವಾದಕ್ಕೆ ಪಾತ್ರರಾಗಿರುವಂತ ಪ್ರತಿಯೊಬ್ಬೊಬ್ಬರಿಗೂ ಆತನು ತಪ್ಪದೆ ಕೊಡುವವನಾಗಿದ್ದಾನೆ ಎಂಬುದನ್ನು ಕುರಿತಾಗಿ ಈ ಬೆಳಗಿನ ಜಾವದಲ್ಲಿ ನಾನು ಸ್ಪಷ್ಟವಾಗಿ ಹೇಳುವುದಕ್ಕೆ ಸಾಧ್ಯ. ಇಲ್ಲಿ ನನ್ನದು ಒಂದೇ ಒಂದು ಆಸೆ, ನೀವು ವಾಕ್ಯಗಳನ್ನು ಕೇಳಿದಿರಾ, ವಾಕ್ಯಕ್ಕೆ ತಕ್ಕ ಹಾಗೆ ವಾಕ್ಯಕ್ಕೆ ವಿಧೇಯರಾಗಿ ನಡೆದುಕೊಳ್ಳಬೇಕು ಎಂಬುದಾಗಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇದರಲ್ಲಿ ಅನೇಕರು ವಾಕ್ಯವನ್ನು ಅರಿತವರಿದ್ದೀರಾ, ಅನೇಕರು ಅರಿಯದೇ ಇರುವವರು ಇದ್ದೀರಾ ಸಹ, ಇನ್ನು ಕೆಲವರು ಇದರ ಬಗ್ಗೆ ಗೊತ್ತೇ ಇಲ್ಲದೆ ಇರುವಂತರು ಸಹ ಅನೇಕರು ನೋಡುವವರಾಗಿದ್ದಾರೆ. ಇವರೆಲ್ಲರಿಗೂ ನಾನು ಹೇಳುವಂಥದ್ದು ಒಂದೇ ಒಂದು, ಅರಿತವರಾಗಿದ್ರೆ ಇನ್ನೂ ಇದರ ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳ್ರಿ, ದೇವರ ವಾಕ್ಯದಂತೆ ನಡೆಯಿರಿ. ಅರಿಯದೇ ಇರುವವರೇ ಆದರೆ ಇದಕ್ಕೆ ಮನಸ್ಸು ಕೊಡ್ರಿ. ಮನಸ್ಸು ಕೊಡುವುದು ಮಾತ್ರವಲ್ಲ, ದೇವರ ಕೃಪೆಗೆ ನೀವು ಪಾತ್ರರಾಗಬೇಕು ಎಂಬುದಾಗಿ ನಾನು ಬಯಸುವವನಾಗಿದ್ದೀನಿ. ನೀವು ತಿಳಿದೋ ತಿಳಿಯದೇ ಇರುವುದು ಎಂದಿರಲು ನೀವು ಇವತ್ತು ಆ ರೀತಿಯಾಗಿ ಏನಾದ್ರು ಇದ್ರೆ ಸಂಪೂರ್ಣವಾಗಿ ತಿಳಿದುಕೊಳ್ಳ್ರಿ, ದೇವರ ಕೈಗಳಿಗೆ ನಿಮ್ಮನ್ನು ಒಪ್ಪಿಸಿಕೊಡ್ರಿ ಎಂಬುದು ಕುರಿತಾಗಿ ನಾನು ಹೇಳುವವನಾಗಿದ್ದೇನೆ. ನನ್ನದೊಂದೇ ಒಂದು ಉದ್ದೇಶ, ನೀವು ಯಾರೇ ಆಗಿರ್ಬೋದು, ಯಾವ ಮತಕ್ಕೆ ಸೇರಿದವರೇ ಆಗಿರ್ಬೋದು, ಯಾವ ಪಂಗಡಕ್ಕೆ ಸೇರಿದವರೇ ಆಗಿರ್ಬೋದು, ಯಾಕಂದ್ರೆ ದೇವರು ಕೊಡುವಂತ ಆಶೀರ್ವಾದವು ಎಲ್ಲರಿಗೂ ಕೊಡುವವನಾಗಿದ್ದಾನೆ. ಆತನು ಯಾರಿಗೂ ಪಕ್ಷಪಾತಿ ಅಲ್ಲ. ಇವರಿಗೆ ಕೊಡಬೇಕು, ಇವರಿಗೆ ಕೊಡಬಾರದು ಎಂಬುದು ಅಲ್ಲ. ಶ್ರೀಮಂತರಿಗೆ ಮಾತ್ರ ಕೊಡುವವನಲ್ಲ, ಬಡವರಿಗೆ ಮಾತ್ರ ಕೊಡುವವನಲ್ಲ, ಬೇಡುವಂತ ಪ್ರತಿಯೊಬ್ಬೊಬ್ಬರಿಗೂ ಆತನು ಕೊಡುವುದಕ್ಕೆ ಸಿದ್ಧನಾಗಿರುವಂತ ದೇವರಾಗಿದ್ದಾನೆ. ಆತನು ಕೊಡುವುದು ಯಥಾರ್ಥವಾದಂತ ರೀತಿಯಲ್ಲಿ ಕೊಡುವವನಾಗಿದ್ದಾನೆ. ಆತನು ಕೊಡುವುದಕ್ಕೆ ಪ್ರತಿಫಲ ಆತನು ಕೇಳುವುದಿಲ್ಲ. ಯಾಕಂದ್ರೆ ದೇವರು ನಮಗಾಗಿ ಉಚಿತವಾಗಿ ಕೊಟ್ಟದ್ದನ್ನ ಆತನು ಉಚಿತವಾಗಿಯೇ ನಾವು ಪಡೆದುಕೊಳ್ಳಬೇಕೇ ಹೊರತು ಯಾವ ಕ್ರಯದಿಂದಲೂ ಪಡೆದುಕೊಳ್ಳುವುದಕ್ಕೆ ಸಾಧ್ಯ. ಆದರೆ ಇಲ್ಲಿ ನಾವು ಸಲ್ಲಿಸಬೇಕಾದಂತ ಕ್ರಯ ಒಂದೇ ಒಂದು ಪ್ರಾರ್ಥನೆ, ವಾಕ್ಯಕ್ಕೆ ವಿಧೇಯರಾಗಿ ನಡೆಸಿಕೊಳ್ಳಬೇಕು, ಈ ಧರ್ಮಶಾಸ್ತ್ರಕ್ಕೆ ಆಜ್ಞೆಗಳನ್ನು ಕೈಗೊಂಡು ನಡೆಯಬೇಕು. ಇದೇ ನೋಡ್ರಿ, ಇದು ಏನು ಕಷ್ಟವರಾದವಾದಂತ ವಿಷಯವೇನಲ್ಲ, ಇದು ಕಷ್ಟವೇ ಅಲ್ಲ, ಇದು ಹೊರಬಾರದಂತ ಹೊರೆನೇ ಅಲ್ಲ, ಪಡಬಾರದಂತ ಕಷ್ಟನೇ ಅಲ್ಲ. ಇದು ಮಾಡಬೇಕು, ಒಬ್ಬ ಮನುಷ್ಯನ ಕೈನಲ್ಲಿ ಆಗದೆ ಇರುವಂತ ಕಾರ್ಯವೇ ಏನು ಇಲ್ಲ. ಆದರೆ ಇದೆಲ್ಲ ಮಾಡುವುದಕ್ಕೆ ನಮಗೆ ಕಷ್ಟವಾಗಿ ಕಾಣುತ್ತೆ. ಆದರೆ ಈ ಕಷ್ಟವನ್ನು ನೀಗಿಸುವುದಕ್ಕೋಸ್ಕರವಾಗಿ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾನೆ. ಈ ನಮ್ಮೆಲ್ಲರಿಗೂ ಕತ್ತಲೆಯಲ್ಲಿ ಇರುವಂತ ನಮಗೆ ಬೆಳಕನ್ನು ಕೊಡುವುದಕ್ಕೋಸ್ಕರವಾಗಿ ಯೇಸು ಸ್ವಾಮಿ ಬಂದಿದ್ದ. ನೋಡ್ರಿ, ಇವತ್ತು ನೋಡ್ರಿ ಯಾವ ರೀತಿಯಾದಂತ ಸೂರ್ಯ ನಮಗೆ ಬೆಳಕನ್ನು ಕೊಟ್ಟಿದ್ದಾನೆ. ನೋಡ್ರಿ, ಮೈಯೆಲ್ಲ ಸುಡ್ತಾ ಇದೆ, ಬೆಂಕಿಯಾಗಿ ಉರಿತಾ ಇದೆ. ನೋಡ್ರಿ, ನನ್ನ ಹಿಂದೆ ಏನಿದೆ, ಕೆರೆ ಇದೆ. ಆದ್ರೂನು ಈ ಬೆಂಕಿಯಿಂದ ತಪ್ಪಿಸ್ಕೊಳೋದಕ್ಕೆ ಕೆರೆಗೆ ಹೋಗಿ ಬಿದ್ರೆ ತಣ್ಣಗಾಗುತ್ತೆ, ಮತ್ತೆ ತಿರ್ಗಾ ಎದ್ದು ಬಂದ್ರೆ ಏನಾಗುತ್ತೆ? ಬೆಳಕಾಗುತ್ತೆ, ಸುಡುತ್ತೆ. ಆ ರೀತಿಯಾಗಿನೇ ದೇವರು ಯಾವಾಗಲೂ ನಾವು ತಣ್ಣಗಿರೋದಕ್ಕೆ ಬಯಸುವನಲ್ಲ, ಬೆಚ್ಚಗಿರುವುದಕ್ಕೆ ಬಯಸುವವನಾಗಿದ್ದಾನೆ. ದೇವರ ಬೆಳಕನ್ನು ಯಾವಾಗಲೂ ನಾವು ಅನುಭವಿಸಬೇಕು ಎಂಬುದಕ್ಕೋಸ್ಕರವಾಗಿ ಸೂರ್ಯನ ಬೆಳಕನ್ನು ನಮಗೆ ಕೊಟ್ಟಿದ್ದಾನೆ. ಇದನ್ನು ನಾವು ಅನುಭವಿಸಬೇಕು. ಯಾರು ಅನುಭವಿಸೋದಕ್ಕೆ ಸಾಧ್ಯ ಇಲ್ಲ ಅಂತಾರೋ ಅವರೆಲ್ಲರನ್ನು ನಾನು ಈ ಬೆಳಗಿನ ಜಾವದಲ್ಲಿ ಹೇಳುವುದು ಒಂದೇ ಒಂದು, ಅವರೆಲ್ಲರೂ ನತದೃಷ್ಟರು ಅಂತ ನಾನು ಹೇಳುವುದಕ್ಕೆ ಸಾಧ್ಯ. ಯಾಕೆಂದ್ರೆ ಅವರು ಭಾಗ್ಯಶಾಲಿಗಳಲ್ಲ. ಈ ಭಾಗ್ಯಶಾಲಿಗಳು ಏನ್ ಮಾಡ್ತಾರೆ ಅಂದ್ರೆ ಪ್ರಯತ್ನ ಮಾಡ್ತಾರೆ, ಆ ಸೂರ್ಯನನ್ನು ಅನುಭವಿಸಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆ ದೇವರು ಕೊಟ್ಟಂತ ಬೆಳಕನ್ನು ಅನುಭವಿಸುವುದಕ್ಕೆ, ಸ್ವತಂತ್ರಿಸುವುದಕ್ಕೆ ಪ್ರಯತ್ನ ಮಾಡುವವರಾಗಿದ್ದಾರೆ. ಪ್ರಿಯ ದೇವ ಜನರಾದಂತ ದೇವರ ಮಕ್ಕಳೇ, ಇವತ್ತು ನನ್ನ ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡ್ತಾ ಇದ್ದೀನಿ. ನಾನು ಆಡುವಂತ ಮಾತಿನಿಂದ, ನುಡಿಗಳಿಂದ ನಿಮಗೇನಾದರೂ ತಪ್ಪು ಅನ್ಸಿದ್ರೆ ನಿಜವಾಗ್ಲೂ ನಾನು ಈ ಸಮಯದಲ್ಲಿ ನಿಮ್ಮ ಬಳಿಗೆ ನಾನು ಕ್ಷಮಾಪಣೆಯನ್ನು ಕೇಳುವವನಾಗಿದ್ದೇನೆ. ನೀವು ಕ್ಷಮಿಸಲ್ಪಡಬೇಕು ಅಂತ ಕೇಳುವವನಾಗಿದ್ದೇನೆ. ಯಾಕಂದ್ರೆ ಕೆಲವು ವಿಷಯಗಳು ಸ್ಪಷ್ಟವಾಗಿ ಇದ್ರೂ ಅದನ್ನ ತೆಗೆದುಕೊಳ್ಳುವಾಗ ಅದು ಮಧುರವಾಗಿ ಬದಲಾಗುತ್ತದೆ, ಆಶೀರ್ವದಿಸಲ್ಪಡುತ್ತದೆ ಎಂಬುದನ್ನು ನಾನು ಇವತ್ತು ನಿಮ್ಮ ಮುಂದೆ ಹಂಚಿಕೊಳ್ಳುವವನಾಗಿದ್ದೇನೆ.
ನಿಮ್ಮೆಲ್ಲರನ್ನು ಕರ್ತನ ಕೈಗಳಿಗೆ ಒಪ್ಪಿಸಿಕೊಟ್ಟು ನಾವು ಒಂದು ನಿಮಿಷ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಆಕಾಶ ಭೂಮಿಯನ್ನು ಸೃಷ್ಟಿ ಮಾಡಿದಂತ ನನ್ನ ದೇವರೇ, ನಿನ್ನ ನಾಮಕ್ಕೆ ಮಹಿಮೆ ಉಂಟಾಗಲಿ ತಂದೆ ಏಸಪ್ಪ. ಈ ಬೆಳಗಿನ ಜಾವದಲ್ಲಿ ದೇವನಪ್ಪ, ಈ ಸುಂದರವಾದಂತ ದೇವನಪ್ಪ, ಈ ಸ್ಥಳದಲ್ಲಿ ಬಂದು ದೇವನಪ್ಪ, ಈ ದೇವನಪ್ಪ ಬೆಳಕಿನಲ್ಲಿ ದೇವನಪ್ಪ ನಿಂತು ದೇವನಪ್ಪ ಪ್ರಸಂಗ ಮಾಡುವುದಕ್ಕೆ ದೇವನಪ್ಪ, ನೀನು ಈ ಸುಂದರವಾದಂತ ಸ್ಥಳದಲ್ಲಿ ಪ್ರಸಂಗಿಸಲ್ಪಡುವುದಕ್ಕೆ ನಿನ್ನ ದೇವರಾತ್ಮನ ಶಕ್ತಿಯಿಂದ ತುಂಬಿಸಲ್ಪಟ್ಟು ಪ್ರೇರೇಪಿಸಲ್ಪಟ್ಟು ದೇವನಪ್ಪ, ನೀನು ಹಂಚಿಕೊಂಡಂತ ಎಲ್ಲ ವಿಷಯಗಳಿಗಾಗಿ ಸ್ತೋತ್ರ ತಂದೆ ಏಸಪ್ಪ. ಇದನ್ನು ನೋಡುವವರು, ಕೇಳುವವರು ದೇವರಪ್ಪ, ಶೇರ್ ಮಾಡುವವರು, ವಾಟ್ಸಪ್ಗೆ ಕಳಿಸೋರು, ಪ್ರತಿಯೊಬ್ಬೊಬ್ಬರು ದೇವರಪ್ಪ ಆಶೀರ್ವದಿಸಲ್ಪಡಬೇಕೆಂಬುದಾಗಿ ಪ್ರಾರ್ಥಿಸುತ್ತೇನೆ ತಂದೆ ಏಸಪ್ಪ. ಒಬ್ಬರಿಗೂ ಆಶೀರ್ವಾದ ತಡೆಯಾಗದಂತ ರೀತಿಯಲ್ಲಿ ಎಲ್ಲರೂ ಅನುಭವಿಸುವಂತೆ ದೇವನಪ್ಪ, ಬಿಡಬೇಕಾದದನ್ನು ಬಿಟ್ಟು ಹೊಂದಿಕೊಳ್ಳಬೇಕಾದದನ್ನು ಹೊಂದಿಕೊಳ್ಳುವಂತೆ ದೇವನೇ ನೀನು ಸಹಾಯನ ಮಾಡಬೇಕೆಂಬುದಾಗಿ ಪ್ರಾರ್ಥಿಸ್ತೀನಿ ದೇವನಪ್ಪ. ಯಾರ್ಯಾರು ಸೇವಕರು ದೇವನಪ್ಪ ಇದರಲ್ಲಿ ಪಾಲ್ಗಾರಿಕೆಯನ್ನು ಹೊಂದಿಕೊಂಡಿದ್ದಾರೆ, ಯಾರು ಪ್ರಾರ್ಥಿಸುತ್ತಾ ಇದ್ದಾರೋ ಅವರೆಲ್ಲರಿಗೂ ಬರತಕ್ಕಂತ ಪ್ರತಿಫಲವನ್ನು ದೇವರಪ್ಪ ತಪ್ಪದೆ ಬರುವಂತೆ ದೇವನೇ ನೀನು ಸಹಾಯನ ಮಾಡಬೇಕೆಂಬುದಾಗಿ ಪ್ರಾರ್ಥಿಸ್ತೀನಿ. ಎಲ್ಲ ಘನತೆ ಮಾನ ಯಾರ್ಯಾರು ಅನಾರೋಗ್ಯದಲ್ಲಿದ್ದಾರೋ ಅವ್ರಿಗೆಲ್ಲರಿಗೂ ಯೇಸುವಿನ ನಾಮದಲ್ಲಿ ಸ್ವಸ್ಥತೆಯನ್ನು ಕೊಡಲ್ಪಡಲಿ ತಂದೆ. ಯಾರ್ಯಾರು ಬಂಧನದಲ್ಲಿ ಕಟ್ಟುಗಳಲ್ಲಿದ್ದಾರೋ ಅವರೆಲ್ಲರ ಕಟ್ಟುಗಳನ್ನು ಈ ಬೆಳಗಿನ ಜಾವದಲ್ಲಿ ಹರಿಯಲ್ಪಡಬೇಕೆಂಬುದಾಗಿ ಪ್ರಾರ್ಥಿಸಿ. ಕ್ರಿಸ್ತನ ಮಾರ್ಗವನ್ನು ಅನುಸರಿಸಿ ನಡೆಯುವಂತೆ ದೇವರಪ್ಪ ಅವರಿಗೆ ಬೇಕಾದಂತ ಮಾರ್ಗಗಳನ್ನು ತೆರೆಯಲ್ಪಡಬೇಕೆಂಬುದಾಗಿ ಪ್ರಾರ್ಥನೆ. ಎಲ್ಲಾ ಪ್ರಾರ್ಥನೆಗೂ ದೇವರಪ್ಪ ಉತ್ತರ ಕೊಟ್ಟಿರೋದಕ್ಕಾಗಿ ಸ್ತೋತ್ರ. ಆಶೀರ್ವದಿಸು, ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಈ ಲೈವ್ ಅಲ್ಲಿ ಇರುವಂತ ಪ್ರತಿಯೊಬ್ಬೊಬ್ಬರು ದೇವರಪ್ಪ ನಿನ್ನ ಪಾದಗಳಿಗೆ ಒಪ್ಪಿಸಿಕೊಡುತ್ತಾ ಪ್ರಾರ್ಥಿಸಿ ಬೇಡುವವನಾಗಿದ್ದೀನಿ. ಆಮೇನ್, ಆಮೇನ್. ನಿಮ್ಮೆಲ್ಲರಿಗೂ ಒಂದೇ ಒಂದು ರಿಕ್ವೆಸ್ಟ್, ನನ್ನ ಹೆಸರು, ಫೋನ್ ನಂಬರು ಅದು ಬರುತ್ತದೆ. ನೀವು ಕಾಲ್ ಮಾಡೋರಾಗಿದ್ರೆ, ಪ್ರಾರ್ಥನೆ ಮಾಡೋರಾಗಿದ್ರೆ, ಪ್ರಾರ್ಥಿಸಿಕೊಳ್ಳಬೇಕೆಂದರೆ ನಿಮ್ಮ ಕೋರಿಕೆಗಳು, ಬಯಕೆಗಳು ತಿಳಿಸಿ ಅದಕ್ಕೋಸ್ಕರ ಪ್ರಾರ್ಥನೆ ಮಾಡೋದಾಗಿದ್ರೆ ನೀವು ಡೈರೆಕ್ಟ್ ಆಗಿ ನನಗೆ ನೀವು ಫೋನ್ ನಂಬರಿಂದ ಕಾಣ್ಬೋದು. ಆ ಹೆಡ್ಲೈನ್ ಅಲ್ಲಿ ಫೋನ್ ನಂಬರ್ ಬರುತ್ತದೆ, ಅದರ ಮುಖಾಂತರವಾಗಿ ನೀವು ಪ್ರಾರ್ಥನೆಯನ್ನು ಮಾಡಿಕೊಡ್ರಿ. ಸದಾ ನಿಮಗೋಸ್ಕರ ಪ್ರಾರ್ಥಿಸುವುದಕ್ಕೆ ನಾನು ಸಿದ್ಧನಾಗಿರುವಂತ ನಿಮ್ಮ ಸೇವಕನಾದಂತ ಈ ಸೇವಕನನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಂಡಿದ್ದೇನೆ, ಕೇಳಿ ನಮ್ಮ ತಂದೆ. ಆಮೇನ್, ಆಮೇನ್. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ದೇವರ ಕೃಪೆ ನಿಮ್ಮ ಮೇಲೆ ನಿರಂತರವಾಗಿರಲಿ. ಆಮೇನ್, ಆಮೇನ್, ಆಮೇನ್. God bless.